Hello everyone. ಹೌದು, ನಿನ್ನೆ ವ್ಲಾಗಲ್ಲಿ ಹೇಳ್ದಂಗೆ ರಿಸೆಪ್ಷನ್ ಮುಗಿಸ್ಕೊಂಡು ಬಂದ್ವಿ. ಬೆಳಗ್ಗೆ ಮುಹೂರ್ತಕ್ಕೆ ಹೊರಡೋಣ ಅಂತ ಎಲ್ಲರೂ ಬೇಗ ಎದ್ದು ರೆಡಿ ಆದ್ವಿ. ಬಟ್ ಹೊರಡೋ ಅಷ್ಟರಲ್ಲಿ ಲೇಟ್ ಆಯಿತು. ನಾ ಹೊರಡೋ ಅಷ್ಟರಲ್ಲಿ ಅಲ್ಲಿ ದೇವ್ರ ಥರ ಶಾಸ್ತ್ರ ಅಂತ ಹೇಳಿ ಮಾಡ್ತಾಯಿದ್ರು. ನಮ್ಮ ಕಡೆ ಗಂಡಿನ ಕಡೆಯವರು ದೇವ್ರ ಥರ ಶಾಸ್ತ್ರ ಅಂತ ಹೇಳಿ ಮಾಡ್ತಾರೆ. ಆ್ಯಂಡ್ ಇಲ್ಲಿ ಬರ್ತಾ ಇರೋರನ್ನ ಲಿಂಗದಿರಯ್ಯ ಅಂತ ಹೇಳ್ತಾರೆ. ಇವರಂತೂ ಒಳ್ಳೆ ಕುಣಿತ ಹಾಕ್ತಾಯಿದ್ರು. ಬೇಕಾದರೆ ನೀವು ಅವ್ರು ಮಾಡಿರೋ ಕುಣಿತನ ನೋಡ್ಬೋದು ಈಗ. ನೋಡಿದ್ರಿ ಅಲ್ಲ ಅವರು ಎಷ್ಟು ಚೆನ್ನಾಗಿ ಕುಣಿತ ಹಾಕಿದ್ರು ಅಂತ. ಆ್ಯಂಡ್ ಇಲ್ಲಿ ಬರ್ತಾ ಇರೋರು ದೇವ್ರಗಡೆಗೆ ತೊಗೊಂಬರ್ತಿದ್ದಾರೆ. ಇವ್ರ ಮೈ ಮೇಲೆ ದೇವ್ರು ಬರುತ್ತೆ ಅನ್ನೋದೊಂದು ನಂಬಿಕೆ ಹಾಗೂ ಆಗಿನ ಕಾಲದಿಂದ ಬಂದಂತಹ ಒಂದು ಪದ್ಧತಿ ಕೂಡ ಹೌದು. ಆಮೇಲೆ ಹುಡುಗನ ಕಾಶಿ ಯಾತ್ರೆಗೆ ಕಳಿಸಿದ್ರು. ಅವ್ರನ್ನ ಕರ್ಕೊಂಡು ಬರೋ ಟೈಮಲ್ಲಿ ನನ್ನ ಕಸಿನ್ ಸಿಸ್ಟರು ಮಾರಿ ಕುಣಿತ ಹಾಕಿದ್ರು. ನೀವು ನೋಡಿರ್ಬೋದು, ಸಿದ್ದರಾಮಯ್ಯವರು ಕೂಡ ಈ ಕುಣಿತನ ಹಾಕಿದ್ದಾರೆ. ಆಮೇಲೆ ಫ್ಯಾಮಿಲಿಯವರೆಲ್ಲ ಒಟ್ಟಿಗೆ ಸೇರಿದ್ರಿಂದ ನಮ್ಮಮ್ಮ ಮತ್ತು ನಮ್ಮ ಮಾವ ಎಲ್ಲ ಫುಲ್ ಎಮೋಷ್ನಲ್ ಆಗಿ ಅಳಕ್ಕೆ ಸ್ಟಾರ್ಟ್ ಮಾಡಿದ್ರು. ನಾನು ಕೇಳಿದ್ದಕ್ಕೆ ಆನಂದ ಬಾಷ್ಪ, ಎಲ್ಲರೂ ಸೇರಿದೀವಲ್ಲ ಅಂತ ಹೇಳಿದ್ರು. ಇವನ್ ನನಗೂ ಕೂಡ ಕಣ್ಣಲ್ಲಿ ನೀರು ಬಂತು. ಆಮೇಲೆ ಎಲ್ಲರ ಜೊತೆನೂ ಸ್ವಲ್ಪ ಫೋಟೋಸ್ ತೊಗೊಂಡು ಮದುವೆ ಮುಗಿಸ್ಕೊಂಡು ಮನೆಗೆ ಹೊರಟ್ವಿ. ಮನೆಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ನಮ್ಮಮ್ಮ ಮತ್ತು ನಮ್ಮ ಚಿಕ್ಕಮ್ಮ ಇಬ್ಬರು ಚಿಕನ್ ಸಾಂಬಾರು, ಮುದ್ದೆ, ರೈಸ್ ಮಾಡಿದರು. ಎಲ್ಲರೂ ಊಟ ತಿಂದು ಚಿಲ್ಲಾಗಿ ಸ್ಪ್ರೈಟ್ ಕುಡಿದು ಡೇನ ಕಂಪ್ಲೀಟ್ ಮಾಡಿದ್ವಿ. Yes, thank you all, bye.